ಸರ್, ಎಷ್ಟು ಅಂತೀವಿ 4 ತಿಂಗಳಲ್ಲಿ ಒಂದು 50 ಸಾಕಿದ್ರೆ ಎಷ್ಟು ಪ್ರಾಫಿಟ್ ಅಂತೀರ ರೈತರಿಗೆ?
ತಗೋಬಹುದು ಸರ್. ಮಿನಿಮಮ್ ಸರ್ 6 ಲಕ್ಷ ಬರ್ತದ. 6 ಲಕ್ಷಕ್ಕೆ ನೀವು ಅರ್ಧ ತೆಗಿಬೇಕಂದ್ರೆ 3 ಲಕ್ಷ ನಾರ್ಮಲ್. 50ಕ್ಕೆ ಮಿನಿಮಮ್ 100 ಮರಿ ಬರ್ತದ.
100 ಮರಿ.
100 ಮರಿ ಅಂದ್ರೆ 6,000 ಲೆಕ್ಕ, ಸಬ್ಗೆ ಎಲ್ಲರಿಗೂ ಕಡಿಮೆ ಲೆಕ್ಕ. 6,000ಕ್ಕೆ 4 ತಿಂಗಳಿಗೆ ಸಾಕ್ಬೇಕು.
4 ತಿಂಗಳು ಸಾಕಿದ್ರೆ
4 ತಿಂಗಳಿಗೆ ಸಾಕ್ಬೇಕು, ನಾನೇ ಬೈಬ್ಯಾಕ್ ಮಾಡ್ತೇನೆ.
ಓಕೆ, ನೀವೇ ರಿಟರ್ನ್ ತಗೊಂತೀರ.
6,000ರಿಂದ ಎಲ್ಲ 4 ಕೆಜಿ ಮೇಲ್ ಬರ್ತದ.
ಎಷ್ಟು ಶೈನಿಂಗ್ ಇದೆ ನೋಡಿ ವೀಕ್ಷಕರೇ.
ಶೈನ್ ಫುಲ್ ಶೈನಿಂಗ್, ಬಿಲ್ಕುಲ್ ವೆಲ್ವೆಟ್ ಅದ, ಬ್ಲಾಕ್ ಗೋಲ್ಡ್ ಇರ್ತದ ನಮ್ ಕಡೆ.
ಓಕೆ, ಯಾವ ತರ ಎಷ್ಟಲ್ಲಿಂದ ಇದೆ ಸರ್?
ಅದು ನಾಲ್ಕಲ್ಲಿ ಇರ್ತದ ಸರ್ ನೋಡಿ, ನಾಲ್ಕಲ್ಲಿ ಆರಲ್ಲಿ ಫ್ರೆಶ್ ಅಲ್ಲಿ ಇರ್ತದ, ಟೆನ್ಷನ್ ಇಲ್ಲ.
ಓಕೆ, ನಾಲ್ಕಲ್ಲಿ ಇದೆ. ಓ ಹೋ ಹೋ ಹೋ, ನಾಲ್ಕಲ್ಲ ಆರಲ್ಲ.
ಫುಲ್ ನಾಲ್ಕಲ್ಲಿ ದೊಡ್ಡ ಅಲ್ಲ ಅದ.
ಓ ಹೋ, ಓಕೆ, ಎಲ್ಲರಿಗೂ ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಲಕ್ಕಿ goat farm ಸೋಲಾಪುರಲ್ಲಿ ಇದೀನಿ ಅವ್ರದ್ದು. ನಮಸ್ಕಾರ ಸರ್.
ಹಲೋ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ತೆ.
नमस्ते।
ಓಕೆ ಸರ್, ನೋಡಿ ಈಗ ಕನ್ಯಾಕುಮಾರಿಯಿಂದ ಅಲ್ಲಿಂದ ಇಲ್ಲಿವರೆಗೆ ಏನಂತಂದ್ರೆ ಆ ಕಂಪ್ಲೀಟ್ ಆಗಿ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ usmanibad goat ತಗೊಳಕ್ ಏನಂತಂದ್ರೆ ರೈತರು ಬಂದಿದ್ದಾರೆ.
ಚಾನಲ್ ನೋಡಿ ಅವ್ರು ನಮ್ಗೆ ಕಾಲ್ ಮಾಡಿದ್ದು 3-4 ದಿನ ಮೊದಲೇ 50,000 ಅಮೌಂಟ್ ಹಾಕಿದ್ದು.
ಓಕೆ,
ಅವ್ರು ಹಿಡಿದು ಕನ್ಯಾಕುಮಾರಿದು ಕಿಲೋಮೀಟರ್ ನೋಡಿದ್ದು 1500 ಕಿಲೋಮೀಟರ್ ಅದ, 1500 ಕಿಲೋಮೀಟರ್ ಅದ.
1500 ಕಿಲೋಮೀಟರ್.
ನೀವು ಬುಕಿಂಗ್ ಮಾಡಿ ಡೈರೆಕ್ಟ್ ಬನ್ನಿ, ಚಾಯ್ಸ್ ಮಾಡಿ ಗಾಡಿಗೆ ಹಾಕೊಂಡು ಹೋಗ್ರಿ.
ಹ್ಮ್
ಟ್ರಾನ್ಸ್ಪೋರ್ಟೇಶನ್ ತಗೋರಿ, ಒಟ್ಟು ದೋಸಾ ಧಾನ್ಯಗಳು ಮತ್ತು ಫೀಡಿಂಗ್ ಟ್ರೇ 2 ಪೀಸ್ ಎಲ್ಲ ಫ್ರೀ ಕೊಡ್ತೀನಿ.
ಹ್ಮ್
ನಿಮ್ ಮನಿ ತನ ಮುಟ್ಬೇಕು ಜವಾಬ್ದಾರಿ ನಮ್ದೆ. ಏನ್ ಖರ್ಚು ಆಗ್ತದ ನಾ ಕೊಡ್ತೀನಿ.
करने के बाद सीधा मेरे को लकी भाई ने कॉल किया।
ಹ್ಮ್
मैंने बोला मेरा रिक्वायरमेंट क्या है।
ಹ್ಮ್
उसके बाद लकी भाई ने सीधा मेरे को बोला कि इतना है, इतना इतना लेगा तो मैं आपको फ्री दे दूंगा ट्रांसपोर्ट वगैरह।
ಹ್ಮ್
मेरे को अच्छा लगा, मैंने सीधा बुकिंग कर दिया कि 40 गोट के लिए मैं बुकिंग कर दिया।
ಹ್ಮ್ कितना एडवांस डाल दिए?
मैंने 50,000 डाला एडवांस। डालने के बाद पाँचवें दिन में मैं इधर आ गया।
500 दिन में। क्या है बोले तो usmanibad goats कैसा आपको लाइक हो गया सर? क्यों बोले तो इधर का रेट है ना महाराष्ट्र का, आप कन्याकुमारी बोले तो वहां से इधर से आए बोले तो कर्नाटक लोग के लिए क्या बोल सकते हैं आप, उतने दूर से आए।
महाराष्ट्र इधर का काला कलर और इसका शाइनिंग का देख के अपना दो बच्चा तो देता है कंपलसरी, और 6, 7, 8 महीना में एक बार तो दे देता है।
हम्म हम्म
इसका अपने को ये ऐसा करेगा तो ये अपने को थोड़ा बहुत प्रॉफिट मिलेगा।
ಗೆ ನಾ ಕೊಡ್ತೀನಿ. ಎಲ್ಲರದು ಕೋರ್ಟ್ಗೆ ಪೂರಾ ಫುಲ್ ಅಗ್ರಿಮೆಂಟ್ ಮಾಡಿ ಅದಕ್ಕೆ ಆದ್ಮೇಲೆ ಕೊಡ್ತೇನೆ.
ಹ್ಮ್
ಅವ್ರಿಗೆ ಬಲ್ಲಿ ಎಷ್ಟ್ ಮರಿ ಅದ ನಮ್ಗೆ ಕೊಡ್ಬೇಕು.
ಹ್ಮ್
ನಮ್ಗೆ ದಿನ 1000 ಮರಿಯು ಕಡಿಮೆ ಅದ, ಒಂದ್ ದಿನಾಗೆ 1000 ಮರಿ.
ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ಬೆಂಗಳೂರು ಕಟಿಂಗ್ ಅಂದ್ರೆ ಬಹಳ ತುಂಬಾ ಇದು ಆಯ್ತು. ನಾ ಕಂಪ್ನಿಗೆ ಟೈಅಪ್ ಇದ್ದೀನಿ, ಡಿಮಾಂಡ್ ಇದೆ.
ಹ್ಮ್ ಡಿಮ್ಯಾಂಡ್ ಇದೆ,
ನಾ ಜಾಸ್ತಿ ಕಡಿಮೆ ಹೇಳಿದ್ದು 6 ಲಕ್ಷ ಬರ್ತದ.
ಕಡಿಮೆ.
6 ಲಕ್ಷಕ್ಕೆ ಎಷ್ಟ್ ಖರ್ಚ ಅದ ನಿಮ್ ಮೇಲೆ ಡಿಪೆಂಡ್ ಆಗ್ಬೇಕು. ಸ್ಟಾರ್ಟಿಂಗ್ ಟ್ರಾನ್ಸ್ಪೋರ್ಟೇಶನ್ ಫ್ರೀ ಕೊಡ್ತೀನಿ, ಮತ್ತು ದೋಸಾ ಧಾನ್ಯಗಳು, ಕೊಬ್ಬರಿ ಒಟ್ಟು ಎಲ್ಲಾರು ನಮ್ ಜವಾಬ್ದಾರಿ. ಮತ್ತೆ ಅಗ್ರಿಮೆಂಟ್ ಬೇಕು ಎಲ್ಲಾರು, ಮತ್ತು ಅಗ್ರಿಮೆಂಟ್ ಮಾಡಿ ಅಗ್ರಿಮೆಂಟ್ ಕೊಡ್ತೀನಿ ಸರ್.
ಫೀಡಿಂಗ್ ಟ್ರೇ ಹಿಡ್ಕೊಂಡು ಎಲ್ಲಾನು. ಈಗ ಬೈಬ್ಯಾಕ್ ಅಗ್ರಿಮೆಂಟ್ ಏನಾದ್ರು ಕೊಡ್ತಾರೆ ರಿಟರ್ನ್ ತಗೊಳ್ಳೋದು?
ನಾ ರಿಟರ್ನ್ ಯಾವ್ದು ರೇಟ್ಗೆ ತಗೋತೀನಿ. ಎಲ್ಲಾ ಜನಕ್ಕೆ ತರ ಇಲ್ಲ ಸರ್, ಅದು 3,000ಕ್ಕೆ ಕೊಡ್ರಿ, 4,000 ಇಲ್ಲ, 6,000 ಮಾರ್ಕೆಟ್ಗೆ ಹೆಂಗ್ ರೇಟ್ ಅದ ಆ ರೇಟ್ ನಾ ತಗೋತೀನಿ.
ರೇಟ್ ತಗೊಂಡು ಅವ್ರಿಗೆ ಕೊಡ್ತೀರಿ.
Correct sir. Sir ಎಲ್ಲಾರು ಮರಿ ನೋಡ್ಕೋಬೇಕು, ನಮ್ಮಲ್ಲಿ ಫುಲ್ ಶೈನಿಂಗ್ ಮಾಲ್ ಬರ್ತದ. ಮತ್ ಪ್ರೆಗ್ನೆಂಟ್ ಹೆಂಗ್ ಐದು ನೀವು ನೋಡ್ಕೋಬೇಕು, ಶೈನಿಂಗ್ ಬಿ ನೋಡ್ಕೋಬೇಕು.
ಓಕೆ
ಇದು ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಆಯ್ತು ಅದು ಸರ್.
ಓಕೆ, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ.
ಮಾರ್ಕೆಟ್ಗೆ ಸಿಗಲ್ಲ, ಮಾರ್ಕೆಟ್ಗೆ ರೇಟ್ ಅಂದ್ರೆ 15,000 ಈ ತರ ಸಿಗ್ತದ.
ಓಕೆ,
ನಮ್ಮಲ್ಲಿ 13,500 ಅಷ್ಟೇ.
ಅಷ್ಟೇ.
ಅದಕ್ಕೆ ಹಲ್ ನೋಡ್ಬೇಕು, ಕಿವಿ ನೋಡ್ಬೇಕು.
ಸೆಕೆಂಡ್ ಪ್ರೆಗ್ನೆನ್ಸಿನ ಎಲ್ಲಾನು? ಹಾ,
ಮತ್ತು ಮಾರ್ಕೆಟ್ಗೆ ಜನರು ಏನ್ ಮಾಡ್ತದ, ಮಾರ್ಕೆಟ್ಗೆ ಸಂತಿ ಮಾರ್ಕೆಟ್ಗೆ ತಗೊಂಡು ಸಸ್ತಾ ತಗೊಂಡು ನಿಮ್ಗೆ ಈ ತರ ಮೋಸ ಮಾಡ್ತದ. ಅದು ಮತ್ ಮುಂದೆ ತೂಕ ಜಾಸ್ತಿ ಬರಲ್ಲ, ತೂಕ ಬರಲ್ಲ, ಪ್ರಾಬ್ಲಮ್ ಏನು ಆಗಲ್ಲ, ತೂಕ ಬರಲ್ಲ, ಹಿಂಗೆ ಇರ್ತದ.
ಪ್ರಾಬ್ಲಮ್ ಆಗುತ್ತೆ. ಓಕೆ ಓಕೆ
25 ಕೆಜಿ ಇರ್ತದ ಸೆಕೆಂಡ್ ಟೈಮ್. ನಮ್ಮಲ್ಲಿ 40 ಕೆಜಿ ನಾರ್ಮಲಿ ಇರ್ತದ.
ಓಕೆ.
35 ಇಂದ 40 ಇರ್ತೀನಿ, 40 ಎಲ್ಲಾರು ಹಲ್ಲು ಹೋಗಿತ್ತು ಈ ತರ ನಮ್ಮಲ್ಲಿ.
ಎಷ್ಟು ಕೆಜಿ ಇದೆ ಸರ್ ಅಪ್ರಾಕ್ಸಿಮೇಟ್ಲಿ ರೇಟ್?
ಅದು ಪ್ರೆಸೆಂಟ್ 45 ಕೆಜಿ ಆಯ್ತು ಸರ್, 45 ಕೆಜಿ ನಾರ್ಮಲಿ ಬರ್ತದೆ ಸರ್.
40-45 ಕೆಜಿ ತನಕ ಬರುತ್ತೆ. ಹ್ಮ್ ಹ್ಮ್
ವಿಡಿಯೋ ಕಾಲ್ ಮಾಡಿ ನಮ್ಮ ಮ್ಯಾನೇಜರ್ ಇರ್ತದ, ಅವ್ರಿಗೆ ಇದು ಆಫೀಸ್ ನೋಡ್ಬೇಕು, ಫಾರಂ ನೋಡ್ಬೇಕು, ಅದಕ್ಕೆ ಆದ್ಮೇಲೆ ಬುಕಿಂಗ್ ಮಾಡ್ಬೇಕು ಅನ್ನೋ ಡೈರೆಕ್ಟ್ ನಮ್ಗೆ ಮಾತಾಡ್ಬೇಕು.
ಓಕೆ.
ನಮ್ಮ ನಂಬರ್ 9740927905 ನಂಬರ್ ಇರ್ತದ. ಡೈರೆಕ್ಟ್ ವಿಡಿಯೋಗೆ ಕೆಳಗೂ ಹಾಕ್ತೀನಿ.
ಹ್ಮ್ ಹ್ಮ್
ಮತ್ತೆ ಏನು ಪ್ರಾಬ್ಲಮ್ ಐತಿ, ಏನು ಕ್ವಶನ್ ಡೈರೆಕ್ಟ್ ನಮ್ಗೆ ಮಾತಾಡ್ಬೇಕು. ಮತ್ತೆ ಬುಕ್ ಮಾಡ್ಬೇಕಂದ್ರೆ ಡೈರೆಕ್ಟ್ ನಮ್ಮ ನಂಬರ್ ಇರ್ತದ, ಫೋನ್ ಪೇ, ಗೂಗಲ್ ಪೇ.
ಮಾತಾಡ್ಕೋಬೋದು.
ಮತ್ತೆ ಏನು ಬೇಕು ಸಮಸ್ಯೆ ನಮ್ಗೆ ಹೆಲ್ಪ್ ಮಾಡ್ಬೇಕು.